ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಅರೇಂಜ್ಡ್ ಮ್ಯಾರೇಜ್ಗೆ ಮೊದಲೊಮ್ಮೆ ಇದನ್ನು ಓದಿ. ಕೆಲವರು ಪ್ರೀತಿ ಮದುವೆಯಾಗಲು ಇಷ್ಟಪಡುವವರು. ಹಾಗಾದರೆ ಅರೇಂಜ್ ಮ್ಯಾರೇಜ್ ಹಲವಾರು ವರ್ಷಗಳ ಕಾಲ ಪ್ರೀತಿಸಲಿ ಅಥವಾ ಜಾತಕ, ಹುಡುಗ ಆತನ ಕುಟುಂಬದವರ ಇತಿಹಾಸ ನೋಡಿಕೊಂಡು ಮದುವೆ ಮಾಡಿದರೂ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಎನ್ನುವುದು ಇದ್ದೇ ಇರುತ್ತದೆ ಎನ್ನುವುದನ್ನು ನಾವು ಒಪ್ಪಿಕೊಳ್ಳಬೇಕು. ಎಲ್ಲದಕ್ಕೂ ಮದುವೆಯನ್ನು ದೂರಿದು ಆಗದು. ಕೆಲವೊಂದು ಸಲ ಇಬ್ಬರ ವರ್ತನೆ, ನಡವಳಿಕೆಯ ಇತ್ಯಾದಿಗಳು ಕೂಡ ಇಲ್ಲಿ ಮಹತ್ವ ಪಡೆಯುವುದು. ಹೀಗಾಗಿ ಮದುವೆಯಾಗುವ ಮೊದಲು ಹಲವಾರು ವರ್ಷಗಳ ಕಾಲ ಪ್ರೀತಿಸಿದರೂ ಅವರಿಗೆ ಮದುವೆಯ ಬಳಿಕ ಕೆಲವೊಂದು ಸಮಸ್ಯೆಗಳು ಬರುವುದು. ಗುರು ಹಿರಿಯರು ಹುಡುಗ ಅಥವಾ ಹುಡುಗಿಯನ್ನು ನೋಡಿಕೊಂಡು ಬಂದು ಮದುವೆ ನಿಶ್ಚಯ ಮಾಡುವ ಕಾಲ ಈಗಿಲ್ಲ. ಎಲ್ಲವೂ ಮೊಬೈಲ್ನಲ್ಲೇ ವಿಡಿಯೋ ಕಾಲ್ ಮೂಲಕ ನಿರ್ಧಾರ ಮಾಡುವಂತಹ ಕಾಲವಿದು. ಹೀಗಾಗಿ ಲವ್ ಮ್ಯಾರೇಜ್ನಂತೆ ಅರೇಂಜ್ ಮ್ಯಾರೇಜ್ ಕೂಡ ಆಧುನಿಕತೆಯ ಸ್ಪರ್ಶ ಪಡೆದಿದೆ. ಹೀಗಾಗಿ ಮದುವೆಗೆ ಮೊದಲೇ ಏನು ಮಾಡಬೇಕು ಎಂದು ತಿಳಿಯಿರಿ. ಸಮಯ ಬೇಕಾಗುವುದು. ಹುಡುಗಿ ನೋಡುವುದು, ಆಕೆಯ ಇಷ್ಟ, ಹವ್ಯಾಸ ಇತ್ಯಾದಿಗಳನ್ನು ತಿಳಿಯುವುದು, ನನಗೆ ಸರಿ ನನಗೆ ಸರಿ ಹೊಂದುತ್ತಾಳೆಯಾ ಎಂದು ನೋಡುವುದಕ್ಕೆ ಸ್ವಲ್ಪ ಸಮಯ ಬೇಕಾಗುವುದು. ನಿಮ್ಮ ಕುಟುಂಬಕ್ಕೆ ಆಕೆಯನ್ನು ಪರಿಚಯಿಸಲು ಸಮಯ ಬೇಕಾಗಬಹುದು. ಕುಟುಂಬಗಳು ಆರಂಭದಲ್ಲಿ ಎಲ್ಲ ಕಾರ್ಯದಲ್ಲಿ ತೊಡಗಿಕೊಳ್ಳುವವು. ಆದರೆ ಈ ಸಂದರ್ಭದಲ್ಲಿ ನೀವು ಕೆಲವು ಗಡಿ ಹಾಕುವುದು ಅತಿ ಅಗತ್ಯ. ಮುಕ್ತವಾಗಿ ಸಂಬಂಧದಲ್ಲಿ ಒಬ್ಬರನ್ನು ಒಬ್ಬರು ತಿಳಿದುಕೊಳ್ಳಲು ಹೆಚ್ಚು ಸಮಯ ಬೇಕಾಗಬಹುದು. ಆದರೆ ಅರೇಂಜ್ಡ್ ಮ್ಯಾರೇಜ್ನಲ್ಲಿ ಇದು ಒಂದು ಸವಾಲಾಗಿ ಕಾಡಬಹುದು. ನೀವು ಹುಡುಗಿಯ ಫೋಟೋ ನೋಡಿ ಆಕೆಗೆ ನೀವು ಹೊಂದಾಣಿಕೆ ಆಗುತ್ತಿದೆಯೋ ಎನ್ನುವುದನ್ನು ತಿಳಿಯಿರಿ. ನಿಮಗೆ ಏನು ಬೇಕಾಗಿದೆ ಮತ್ತು ಆಕೆಯಿಂದ ನೀವು ಏನೇನು ಬಯಸುತ್ತೀರಿ ಎನ್ನುವುದನ್ನು ನೀವು ತಿಳಿದುಕೊಳ್ಳುವುದು ಅತಿ ಅಗತ್ಯ. ಹೊಂದಾಣಿಕೆ ಅರೇಂಜ್ ಮ್ಯಾರೇಜ್ಗೆ ನೀವು ಒಪ್ಪಿಗೆ ಸೂಚಿಸುವ ಮೊದಲು ಇದಕ್ಕೆ ಹೊಂದಿಕೊಳ್ಳುವ ಸಾಧ್ಯವೇ ಎಂದು ತಿಳಿಯಬೇಕು. ಮದುವೆ ಸಂದರ್ಭದಲ್ಲಿ ಭಾವನಾತ್ಮಕ ಹಾಗೂ ಆರ್ಥಿಕ ಹೊಂದಾಣಿಕೆಯು ಅತಿ ಅಗತ್ಯ. ನೀವು ಜೀವನವಿಡೀ ಜೊತೆಯಾಗಿಯೇ ಖರ್ಚು ಮಾಡಬೇಕಾಗುತ್ತದೆ. ಹಿಂದಿನ ದಿನದ ಖರ್ಚು ವೆಚ್ಚಗಳ ಹಾಗೂ ಭವಿಷ್ಯದ ಬಗ್ಗೆ ನೀವು ಎಲ್ಲವನ್ನು ಆಲೋಚನೆ ಮಾಡಿಕೊಳ್ಳಬೇಕು. ಇಲ್ಲವಾದಲ್ಲಿ ಇದು ನಿಮಗೆ ಮುಂದೆ ಸಮಸ್ಯೆ ತಂದೊಡಬಹುದು. ಹಿಂದಿನ ಬಗ್ಗೆ ಮುಕ್ತವಾಗಿ ಹೇಳಿ. ಅರೇಂಜ್ ಮ್ಯಾರೇಜ್ನಲ್ಲಿ ಹೆಚ್ಚಾಗಿ ಪರಸ್ಪರರನ್ನು ತಿಳಿಯಲು ಸಮಯವೇ ಸಿಗದು. ಹೀಗಾಗಿ ನೀವು ಒಬ್ಬರ ಬಗ್ಗೆ ಒಬ್ಬರು ಮೊದಲಿಗೆ ತಿಳಿಯುವುದು ಅತಿ ಅಗತ್ಯ. ಹಿಂದಿನ ಯಾವುದೇ ವಿಚಾರಗಳು ಇದ್ದರೂ ಅದನ್ನು ಮುಕ್ತವಾಗಿ ಹಂಚಿಕೊಳ್ಳಿ.
ಇದು ಮುಂದೆ ಸಮಸ್ಯೆಯಾಗುವುದನ್ನು ತಡೆಯುವುದು. ಇನ್ನೊಬ್ಬರ ಹಿಂದಿನ ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಅವರೊಂದಿಗೆ ಹೊಂದಿಕೊಂಡು ಹೋಗಿ. ಕುಟುಂಬದವರ ಬಗ್ಗೆ ತಿಳಿಯಿರಿ. ಅರೇಂಜ್ ಮ್ಯಾರೇಜ್ನಲ್ಲಿ ನೀವು ಕುಟುಂಬದವರ ಬಗ್ಗೆ ತಿಳಿಯುವುದು ಕೂಡ ಅಗತ್ಯವಾಗಿರುವುದು. ಕುಟುಂಬದವರಿಗೆ ಹೊಂದಿಕೊಳ್ಳುವುದು ಮತ್ತು ಅವರನ್ನು ಕೂಡ ಒಂದೇ ರೀತಿಯಾಗಿ ನೋಡಿಕೊಳ್ಳುವುದು ಇಲ್ಲಿ ಮುಖ್ಯ. ನೀವು ಇಬ್ಬರ ಕುಟುಂಬಕ್ಕಾಗಿ ಹಣ ವೆಚ್ಚ ಮಾಡಬೇಕಾಗುತ್ತದೆ. ಸಂಬಂಧವು ಆರೋಗ್ಯಕಾರಿ ಇರಬೇಕಾದರೆ ಆಗ ನೀವು ಅವರನ್ನು ತಿಳಿಯುವುದು ಅತಿ ಅಗತ್ಯ. ಅರ್ಥ ಆಯ್ತಾ ಫ್ರೆಂಡ್ಸ್? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.